ಸರ್ ನಮಸ್ತೆ. ನಮ್ದು ವಿಹಾರಿ ಎಂಟರ್ಪ್ರೈಸ್ ಅಂತ ಹೇಳಿ ಹೊಸ ಶೋರೂಮ್ ಓಪನ್ ಮಾಡಿರೋಂಥದ್ದು ಒಂದು ಮೂರು ತಿಂಗಳಾಗಿದೆ ಓಪನ್ ಮಾಡಿ. ಪರ್ಪಸ್ ಏನಪ್ಪಾ ಅಂದ್ರೆ ಈ ಲೋಕಲ್ ಅಲ್ಲಿ ಜಾಸ್ತಿ ಇರೋದು ರೈತ ಬಾಂಧವರು, ಆ ರೈತ ಬಾಂಧವರಿಗೋಸ್ಕರ ಮಾಡಿರೋಂಥದ್ದು. ರೈತ ಬಾಂಧವರು ಆಲ್ಮೋಸ್ಟ್ ಇವಾಗ ಯೂಸ್ ಮಾಡ್ತಿರೋದು ಹಸು ಹಸುಗಳಾಗ್ಲಿ ಎತ್ತುಗಳಾಗ್ಲಿ ಅದೇ ಜಾಸ್ತಿ. use- ಎತ್ತುಗಳು ತುಂಬಾ ಕಮ್ಮಿ ಆಗಿದೆ ಇವಾಗ ಪ್ರೆಸೆಂಟ್ ಅಲ್ಲಿ. ಹಸುಗಳು ಯೂಸ್ ಮಾಡ್ತಿದ್ದಾರೆ. ನಾವು ಕೃಷಿ ಮಾಡೋದಕ್ಕೆ ಇವಾಗ ಎತ್ತುಗಳು ಸಿಗ್ತಿಲ್ಲ. ಎತ್ತುಗಳು ಸಿಗದೆ ಇರೋ ಕಾರಣ ಎತ್ತುಗಳು ಸಿಗ್ತಿಲ್ಲ, ಜೊತೆಗೆ ಲೇಬರ್ ಸಮಸ್ಯೆ ಇದೆ. ಲೇಬರ್ ಸಮಸ್ಯೆ ಆದ್ರಿಂದ ನಾವು ಈ ಮಿಷನರೀಸ್ ಐಟಮ್ಗಳನ್ನ ಯೂಸ್ ಮಾಡ್ತಾ ಇದೀವಿ. ಮೇಜರ್ ಆಗಿ ಬಂದು ಈ ಪವರ್ ವೀಡರ್ಸ್ ಅಂತ ಅನ್ಬಿಟ್ಟು, ಪವರ್ ವೀಡರ್ ಅಲ್ಲಿ ಬಂದು ಬೇಸಿಕಲಿ ಮೂರ್ ಎಚ್ ಪಿ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ. ಈ ಮೂರ್ ಎಚ್ ಪಿ ಬಂದು ನಿಮ್ಗೆ ಅಡಕೆ ತೋಟ ಮತ್ತೆ ಬಾಳೆ ತೋಟಕ್ಕೆ ಸಿಂಪಲ್ ಆಗಿ ಒಂದು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಜಮೀನು ಇಟ್ಟಿರ್ತಾರೆ, ಅಂತ ಕಸ್ಟಮರ್ಗಳಿಗೆ ಯೂಸ್ ಆಗುತ್ತೆ ಇದು. ನಮ್ಮ ಗುದ್ಲಿಲಿ ಕೆಲಸ ಮಾಡೋದಕ್ಕಾಗಲ್ಲ ಅಂತವ್ರಿಗೆ ಯೂಸ್ ಆಗುತ್ತೆ ಇದು ಮೂರ್ ಎಚ್ ಪಿ. ಇದು ಮಣ್ಣು ಕೀಳೋದಕ್ಕೆ ಮತ್ತೆ ಗೊಬ್ಬರ ಗೊಬ್ಬರ ಹಾಕ್ಬೇಕಾದ್ರೆ ಮಣ್ಣನ್ನ ಪಾತಿ ಮಾಡಬೇಕು, ಪಾತಿ ಮಾಡೋ ಪರ್ಪಸ್ಗೆ ಇದು ಯೂಸ್ ಆಗುತ್ತೆ. ಅದ್ ಬಿಟ್ರೆ ನಮ್ಮಲ್ಲಿ ಇದು five point five H P ಇದು ಡಿಚ್ಚರ್ ಅಂತ ಹೇಳಿ. ಈ ಡಿಚ್ಚರ್ ನ ಯೂಸ್ ಮಾಡೋ ಪರ್ಪಸ್ ಏನಪ್ಪಾ ಅಂತ ಅಂದ್ರೆ ಇವಾಗ ಗಟ್ಟಿ ನೆಲ ಇರುತ್ತೆ, ಕಳೆ ನಿಮ್ಗೊಂದ್ ಐದು ಅಡಿ ಆರು ಅಡಿ ಕಳೆ ಬಂದಿರುತ್ತೆ. ಆ ಕಳೆನ ಕಂಪ್ಲೀಟ್ ಆಗಿ ಕೀಳೋದಕ್ಕೋಸ್ಕರ. ಇವಾಗ ಬೇರೆಯವರಲ್ಲಾದ್ರೆ ಬೇರೆ ವೀಡರ್ಗಳಲ್ಲಾದ್ರೆ ಇದು ಸಿಗಾಕೊಳ್ಳುತ್ತೆ ಕಳೆ, ಕಳೆ ಸಿಗಾಕೊಂಡು ಗಾಡಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಇದರಲ್ಲಿ ಕಳೆ ಸಿಗಾಕೊಳ್ಳಲ್ಲ. ಕಳೆನ ಫುಲ್ ಕ್ಲೀನ್ ಮಾಡಿ ಇವಾಗ ಬಾಳೆ ತೋಟ, ಅಡಕೆ ತೋಟ, ಖಾಲಿ ಜಮೀನು ಯಾವ್ದಾರು ಉಳ್ಬೋದು. ಫ್ರಂಟ್ ವೀಡರ್ ಜೊತೆಗೆ ಇದನ್ನ ಬ್ಯಾಲೆನ್ಸ್ ಫುಲ್ ಓಡಾಡೋದಕ್ಕೆ ಅಂತ ಅನ್ಬಿಟ್ಟು ಟೈರ್ ಕೊಟ್ಟಿದ್ದಾನೆ, ಟೈರ್ ಕೂಡ ಇದೆ ಇದರಲ್ಲಿ. ಫ್ರಂಟ್ ವೀಡರ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. Five point five H P ಇದೆ. ನಿಮ್ಗೊಳೋದಕ್ಕೆ ಚೆನ್ನಾಗಿ ಕೆಲಸ ಮಾಡೋದಕ್ಕಂತೂ ಇಪ್ಪ- ತುಂಬಾ ಚೆನ್ನಾಗಿದೆ ಇದರಲ್ಲಿ. ಇದೇನಿಲ್ಲ ಬರೀ ಎಸ್ ಲೀಟರ್ ಇದೆ. ಅದ್ ಬಿಟ್ರೆ ಬ್ಯಾಲೆನ್ಸ್ ಹೈಟ್ ವೇಟ್ ಮಾಡೋದಕ್ಕೆ ಯಾವ ಕ್ಲಚ್ಚು ಗಿಚ್ಚು ಏನು ಇರಲ್ಲ ಇದರಲ್ಲಿ. ನಿಮ್ಗೆ ಒಂದ್ ಲೀಟರ್ ಪೆಟ್ರೋಲ್ ಹಾಕೊಂಡ್ರೆ ಒನ್ ಅವರ್ ಮೈಲೇಜ್ ಕೊಡುತ್ತೆ ಸರ್. ಇದೇನಪ್ಪಾ ಅಂತ ಅಂದ್ರೆ ಆಯಿಲ್ ಬೇರೆ ಸಪ್ರೇಟ್ ಬೇರೆ ಇದೆ. ಫೋರ್ ಸ್ಟ್ರೋಕ್ ಇಂಜಿನ್ ಇದು, ಆಯಿಲ್ ಬೇರೆ ಸಪ್ರೇಟ್ ಬೇರೆ. ನಲವತ್ತೆರಡು ಅವರ್ ಯೂಸ್ ಮಾಡಿದ್ಮೇಲೆ ಆಯಿಲ್ ನ ಚೇಂಜ್ ಮಾಡ್ಕೋಬೇಕು ಸರ್. ನಲವತ್ತೆರಡು ಅವರ್ ಒಳಗಡೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ನಲವತ್ತೆರಡು ಅವರ್ಗೆ ಒಂದ್ಸಲ ಆಯಿಲ್ ಚೇಂಜ್ ಮಾಡ್ಕೋಬೇಕಿರುತ್ತೆ. ಮಾಮೂಲಿ ಬೈಕ್ ಆಯಿಲ್ ಚೇಂಜ್ ಮಾಡ್ತೀರಲ್ಲ ಟ್ವೆಂಟಿ ಫಾರ್ಟಿ ಅದನ್ನೇ ಹಾಕ್ಬೇಕಿರುತ್ತೆ. ಇದ್ ಬಿಟ್ರೆ ಸರ್ ಇವಾಗ ನಮ್ಮಲ್ಲಿರುವಂತದ್ದು ಇದು ಸೆವೆನ್ ಎಚ್ ಪಿ ವೀಡರ್ ಅಂತ ಹೇಳಿ. ಸೆವೆನ್ ಎಚ್ ಪಿ ನಲ್ಲೇ ತುಂಬಾ ವೇರಿಯಂಟ್ ಇದೆ ಸರ್. ಇವೆರಡು ವೇರಿಯಂಟ್ ಅಂತ ಅಂದ್ರೆ ಎಂಬತ್ ಕೆಜಿ ಬರುತ್ತೆ, ಅದ್ ಬಿಟ್ರೆ ನೂರ ಹತ್ತು ಕೆಜಿ ಬರುತ್ತೆ, ನೂರ ಮೂವತ್ ಕೆಜಿ ಬರುತ್ತೆ, ನೂರ ಐವತ್ ಕೆಜಿ ಬರುತ್ತೆ ಈ ವೀಡರ್ ಅಲ್ಲಿ. ಅದಕ್ಕೆ ಪ್ರೈಸ್ ವೇರಿಯಂಟ್ ಆಗುತ್ತೆ. ಇಪ್ಪತ್ತೆಂಟು ಸಾವಿರ, ಮೂವತ್ ಸಾವಿರ, ಮೂವತ್ತೆರಡು ಸಾವಿರ, ಮೂವತ್ತೈದು ಸಾವಿರ ಈ ತರ ಎಲ್ಲ ಸಿಸ್ಟಮ್ ಇದೆ ಇದರಲ್ಲಿ. ಹೊಡಿಬೋದು, ಫೋರ್ ಟು ಫೈವ್ ಇಯರ್ಸ್ ಹೊಡಿಬೋದು. ಬಟ್ ನಿಮ್ಮ ಸ್ಟಾಮಿನಾ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಇದು. ಇದು ಸ್ವಲ್ಪ ಏನಪ್ಪಾ ಏನಪ್ಪಾ ಅಂತ ಅಂದ್ರೆ ಹಾರ್ಡ್ ನೆಲಕ್ಕೆ, ಹೆವಿ ಹಾರ್ಡ್ ನೆಲಕ್ಕೆ ಆಗಲ್ಲ ಇದು.
ಹ್ಮ್.
ಸ್ವಲ್ಪ ಅಡಕೆ ತೋಟ ಬಾಳೆ ತೋಟಕ್ಕೆ ನೀರ್ ನೀರು ಇರೋ ಜಾಗಕ್ಕೆ ಇದಾಗುತ್ತೆ. ಇದು ನಮ್ಮಲ್ಲಿ ಬೇಸಿಕ್ ಮಾಡಲು ಬಂದು ಇದು ಪ್ರೈಸ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಇಪ್ಪತ್ತಾರು ಸಾವಿರ ಇದೆ ಸರ್.
ಫೈನಲ್ ಇಪ್ಪತ್ತು
ಇಪ್ಪತ್ತಾರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಮಿನಿಮಮ್ ಪ್ರೈಸ್ ಇಪ್ಪತ್ತಾರು ಸಾವಿರ ಇಂದ ಸ್ಟಾರ್ಟ್ ಆಗುತ್ತೆ. ಈ ಮಾಡೆಲ್ ಅಲ್ಲಿ ಬಂದು ಶಾಕ್ ಅಬ್ಸರ್ವರ್ ಇದೆ ಸರ್. ಶಾಕ್ ಅಬ್ಸರ್ವರ್ ಇರೋದ್ರಿಂದ ಬಾಡಿ ಶೇಕ್ ಬರಲ್ಲ ಸರ್. ಮೇಜರ್ ಆಗಿ ಜಾಸ್ತಿ ಹೊತ್ತು ಎಲ್ಲರೂ ಹೊಡಿಬಹುದು, ಬಟ್ ಬಾಡಿ ಶೇಕ್ ಬರಲ್ಲ ಅಷ್ಟೇನೆ. ಇದು ಆಡಲ್ಲ, ಸ್ವಲ್ಪ ಏಜ್ ಪರ್ಸನ್ ಕೂಡ ಯೂಸ್ ಮಾಡಬಹುದು ಇದನ್ನ.
ಬಾಡಿ ಎಚ್ ಪಿ ಎಲ್ಲ ಸೇಮ್ ಇದು?
H P same sir, seven H P ಮೋಟರ್ನೇ ಸೇಮ್ ಮೈಲೇಜ್ ಪರ್ಪಸ್ ಸೇಮ್ ಇರುತ್ತೆ.
ಹಾ.
ಆಯಿಲ್ ಅಷ್ಟೇನೆ, ಗೇರ್ ಆಯಿಲ್ ಬಂದು ಒಂದೂವರೆ ಲೀಟರ್, ಒಂದು ಕಾಲ್ ಲೀಟರ್ ಗೇರ್ ಆಯಿಲ್ ಹಾಕೋಬೇಕಿರುತ್ತೆ.
ಹ್ಮ್.
ಒಂದು ಮುಕ್ಕಾಲ್ ಲೀಟರ್ ಮಾಮೂಲಿ ಆಯಿಲ್ ಹಾಕೋಬೇಕಿರುತ್ತೆ. ಟ್ವೆಂಟಿ ಫಾರ್ಟಿ ಹಾಕೋಬೇಕಿರುತ್ತೆ.
Twenty forty.
Twenty forty normal one hour mileage sir.
ಇದು ಒಂದ್ ಲೀಟರ್ಗೆ ಎಷ್ಟು
ಪ್ರತಿಯೊಂದು ಕೂಡ ಒನ್ ಅವರ್ ಮೈಲೇಜ್ ಬರುತ್ತೆ ಸರ್.
ಒಂದ್ ಲೀಟರ್ ಪೆಟ್ರೋಲ್ಗೆ one hour mileage.
ಒಂದ್ ಲೀಟರ್ ಪೆಟ್ರೋಲ್ಗೆ one hour mileage ಕೊಡುತ್ತೆ ಸರ್.
ಓಕೆ.
ಇದು ಸ್ವಸ್ತಿಕ್ ಫಾರ್ಮ್ ಇದು ಎಸ್ ಅಂತ ಹೇಳಿ ಫಾರ್ಮ್ ಕ್ರಾಫ್ಟ್ ಇದು.
ಹ್ಮ್.
ಫಾರ್ಮ್ ಕ್ರಾಫ್ಟ್ ಬಂದು ನಿಮ್ಗೆ ಸೇಮ್ ಇದು ಕೂಡ ಸೇಮ್ ಅಷ್ಟೇನೆ, ಬಟ್ ಟಾಪ್ ಕ್ವಾಲಿಟಿ ಇದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಯಾವ್ದು ಕ್ವಾಲಿಟಿ ಚೆನ್ನಾಗಿದೆ ಅಂದ್ರೆ ಸ್ವಲ್ಪ ವೇಟೇಜ್ ಜಾಸ್ತಿ ಇದೆ ಇದು.
ಹ್ಮ್ ಹ್ಮ್
ವೇಟೇಜ್ ಜಾಸ್ತಿ ಇರೋದ್ರಿಂದ ಕಸ್ಟಮರ್ಗೆ ಏನಾಗುತ್ತೆ ಅಂತ ಅಂದ್ರೆ ವೇಟೇಜ್ ಜಾಸ್ತಿ ಪರ್ಪಸ್ ಜಾಸ್ತಿ ಶೇಕ್ ಬರಲ್ಲ ಅಷ್ಟೇನೆ. ಐದು ಎಕರೆ ಜಮೀನು ಇರೋದು ಯೂಸ್ ಮಾಡ್ಬೋದು ಸರ್. ಡೈಲಿ ಪರ್ಪಸ್ ಎರಡು ಅವರ್ ಮೂರ್ ಅವರ್ ಯೂಸ್ ಮಾಡ್ಕೊಂಡು ಮನೆ ಪರ್ಪಸ್ ಅಲ್ಲಿ ಕೆಲಸ ಮಾಡ್ತೀನಿ ಅಂತ ಅಂದ್ರೆ, ಈಗ ಈಗಿನ ಜನ ಏನಾಗಿದೆ ಅಂತ ಅಂದ್ರೆ ಮಳೆ ಬರ್ಬೇಕಿದ್ರೆ ಇವತ್ತು ಮಳೆ ಬಂದಿರುತ್ತೆ, ನಾಳೆಗೆ ನಮ್ಗೆ ಟ್ರ್ಯಾಕ್ಟರ್ ಬೇಕಾಗುತ್ತೆ, ಬಟ್ ಟ್ರ್ಯಾಕ್ಟರ್ ಸಿಗಲ್ಲ.
ಒಂದ್ ಐದು ಎಕರೆ. ಹ್ಮ್ ಹ್ಮ್
ಆ ಟೈಮ್ ಅಲ್ಲಿ ನಾವೇ ಇಟ್ಕೊಂಡ್ರೆ ಬೆಳಿಗ್ಗೆನೆ ಎದ್ದು ಬೇಕಿದ್ರೆ ಆರಾಮಾಗಿ ಎರಡು ಅವರ್ ಮೂರ್ ಅವರ್ ಟ್ರ್ಯಾಕ್ಟರ್ ಹೊಡ್ಕೊಬಹುದು. ಎರಡು ಇನ್ನೂರು ಮುನ್ನೂರು ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ಕೊಂಡ್ರೆ ಆರಾಮಾಗಿ ಮೂರ್ ಸಾವಿರ ರೂಪಾಯಿ ಟ್ರ್ಯಾಕ್ಟರ್ ಚಾರ್ಜ್ ಮಾಡಿ ಮೂರ್ ಸಾವಿರ ಇರುತ್ತೆ. ಬಟ್ ನಾವ್ ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಮ್ ನಮ್ ಜಮೀನ್ ನಮ್ಮ ಹತ್ರ ಹೊಡ್ಕೊಬಹುದು, ನಮ್ಮ ಐಟಮ್ ನಮ್ಮ ಹತ್ರ ಮಾಲಾಗಿರುತ್ತೆ. ರೋಟೋವೇಟ್ರು ಇದಕ್ಕೆ ಸಿಸ್ಟಮ್ ಇರುತ್ತೆ.
ಹ್ಮ್
ಟೋಟಲ್ ಆಗಿ ಇದಕ್ಕೆ ನಮ್ಗೆ ಹದಿನಾರು ಇರುತ್ತೆ, ಹದಿನಾರು ಬ್ಲೇಡು. ಇದನ್ನ ಕಮ್ಮಿ ಕೂಡ ಮಾಡ್ಕೊಬಹುದು, ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬಹುದು. ಒಂದಡಿ ಬರುತ್ತೆ ಇದು, ಹದಿನಾರು ಬ್ಲೇಡ್ ಇಂದ ಒಂದಡಿ ಬರುತ್ತೆ.
ಹ್ಮ್
ಇದು ನೋಡಿ ಪಿನ್ ಅಡ್ಜಸ್ಟ್ಮೆಂಟ್ ಇರುತ್ತೆ. ನೀವು ಬೇಕಿದ್ರೆ ನಾಲ್ಕು ಸಪರೇಟ್ ಸಪರೇಟ್ ಎಂಟು ಎಂಟು ಸಪರೇಟ್ ಸಪರೇಟ್ ಬೇಕಾದ್ರೆ ಮಾಡ್ಕೊಬಹುದು. ಇಲ್ಲ ಫುಲ್ ಹಾಕತ್ತೀನಿ ಅಂತ ಅಂದ್ರೆ ಈ ಕಡೆಗೆ ಹದಿನಾರು, ಆ ಕಡೆಗೆ ಹದಿನಾರು, ಮೂವತ್ತೆರಡು ಬ್ಲೇಡ್ ಬರುತ್ತೆ ಸರ್ ಇದರಲ್ಲಿ. ಏನಿಲ್ಲ, ಟೈರ್ ರಿಮೂವ್ ಮಾಡ್ಕೊಳ್ಳೋದು, ಹಾಕೊಳ್ಳೋದು. ಅದೆಲ್ಲ ನಾವು ಕಸ್ಟಮರ್ ಯಾವಾಗ ಬರ್ತಾರೆ, ಕಸ್ಟಮರ್ ಬಂದಾಗ ಹೇಳ್ಕೊಡ್ತೀವಿ, ಪ್ರತಿಯೊಂದು ಕೂಡ ಹೇಳ್ಕೊಟ್ಟು ಮನೆ ಹತ್ರನೇ ಹೋಗಿ ಡೆಮೋ ಕೊಟ್ಬಿಡ್ತೀವಿ ಸರ್. ಪ್ರತಿಯೊಂದು ಐಟಮ್ ಹೋಗಿ ಮನೆ ಹತ್ರ ಹೋಗಿ ಜಮೀನ್ ಹತ್ರ ಹೋಗಿ ಡೆಮೋ ಕೊಟ್ಟೆ ಬರ್ತೀವಿ ಪ್ರತಿಯೊಂದು ಐಟಮ್ ಕೂಡ.
ಮನೆ ಹತ್ರ ಡೆಮೋ ಕೊಡ್ತೀರಾ? ಹಾ ಮತ್ತೆ ಅವ್ರಿಗೆ ಏನಾದ್ರು ಸಮಸ್ಯೆ ಬಂದ್ರೆ ಫೋನ್ ನಲ್ಲೇ
ಸಮಸ್ಯೆ ಬಂದ್ರೆ ವಿಡಿಯೋ ವಿಡಿಯೋ ಕಾಲ್ ಮಾಡಿದ್ರೆ ಸಾಕು, ಕ್ಲಿಯರ್ ಮಾಡ್ಕೊಡ್ತೀವಿ. ಮೇಜರ್ ಸಮಸ್ಯೆ ಬಂದು ಕ್ಲಿಯರ್ ಮಾಡ್ಕೊಡ್ತೀವಿ.
ಮೇಜರ್ ಸಮಸ್ಯೆ.
ಮೇಜರ್ ಸಮಸ್ಯೆ ಬಂದು ಅಲ್ಲೇ ಕ್ಲಿಯರ್ ಮಾಡ್ಕೊಡ್ತೀವಿ. ಚಿಕ್ಕ ಪುಟ್ಟ ಸಮಸ್ಯೆ ಬಂದ್ರೆ ವಿಡಿಯೋ ಕಾಲ್ ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ. ಈ ಎಲ್ಲಾ ವೀಡರ್ ಏನಿದೆಯೋ ವೀಡರ್ಗಳಿಗಾಗ್ಲಿ, ನಮ್ಮಲ್ಲಿರೋ ಯಾವುದೇ ಐಟಮ್ಗಳಿಗಾಗ್ಲಿ, ನಿಮ್ಗೆ ಕ್ಯಾಶ್ ಅಲ್ಲಿ ಇತ್ತು ಅಂತಂದ್ರೆ ಕ್ಯಾಶ್ ಅಲ್ಲೂ ಕೊಡ್ತೀವಿ, ಇಲ್ಲ ಲೋನ್ ಇತ್ತು ಲೋನ್ ಕೊಡ್ತೀವಿ. ಲೋನ್ ಬಂದು ಬಜಾಜ್ ಫೈನಾನ್ಸ್ ಮಾತ್ರ ಸರ್ ಆಗೋದು. ಬಜಾಜ್ ಫೈನಾನ್ಸ್ ಅಲ್ಲಿ ನಿಮ್ಗೆ ಬೇಗನೆ ಪ್ರೊಸೆಸ್ ಆಗುತ್ತೆ. Within two to three minutes ಅಲ್ಲಿ ಲೋನ್ ಪ್ರೊಸೆಸ್ ಆಗುತ್ತೆ. ಬಜಾಜ್ ಫೈನಾನ್ಸ್ ಬೆಸ್ಟ್ ಇದೆ. ನಮ್ಮಲ್ಲಿ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ಕೊಡೋದು ಬಂದು ಬಜಾಜ್ ಫೈನಾನ್ಸ್ ಮಾತ್ರನೇ ಸರ್, ಬೇರೆ ಯಾವ ಫೈನಾನ್ಸ್ ಕೊಡಲ್ಲ ಲೋನ್. ಅಗ್ರಿ ಎಕ್ವಿಪ್ಮೆಂಟ್ ಗೆ ಬರೀ ಬಜಾಜ್ ಫೈನಾನ್ಸ್ ಮಾತ್ರ ಲೋನ್ ಸರ್. ನಮ್ಮ ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹಾಲು ಉಪ ಉತ್ಪಾದನೆ ಮಾಡೋದು ಹಾಸನ ಜಿಲ್ಲೆನೇ. ಅದ್ರ ಹಾಸನ ಜಿಲ್ಲೆಯಲ್ಲಿ ಹೊಳೆನರಸೀಪುರದಲ್ಲೂ ಅಷ್ಟೇ ತುಂಬಾ ಜನ ರೈತರುಗಳು ಹಸುಗಳು ಒಂದೊಂದ್ ಮನೇಲಿ ಮಿನಿಮಮ್ ಅಂದ್ರೂ ಮೂರು ಹಸು ಮೇಲೆ ಇಟ್ಟಿರ್ತಾರೆ. ಮೂರು ಹಸುವಿಂದ ಹಿಡಿದು ಹದಿನೈದು ಹಸು ಇಪ್ಪತ್ತು ಹಸುವರೆಗೂ ಇದೆ. ಆ ಬೇಸಿಕ್ ಆಗಿ ಇವಾಗ ಮೂರು ಹಸು ಇಟ್ಟಿರ್ತಾರೆ ಅಂತ ಅನ್ಕೊಳ್ಳಿ. ಮೂರು ಹಸು ಇರೋ ಕಸ್ಟಮರ್ಗಳಿಗೆ ಇದು ಇದು ರೈತರುಗಳಿಗೆ ಮೂರು ಹಸು ಇರೋರ್ಗೆ ಇವಾಗ ಒಂದ್ ಇಪ್ಪತ್ತು ಲೀಟರ್ ಮೂವತ್ತು ಲೀಟರ್ ಹಾಲು ಹಾಕ್ತೀನಿ ಅಂತ ಅಂತ ಅನ್ಕೋತ ಅಂತಾರೆ.
ಹಾಲ್ ಕರಿಯಕ್ಕೆ.
ಅಂತವ್ರಿಗೆ ಬೇಸಿಕ್ ಮಾಡ್ಲೋಣ. ಇದು ಮುಕ್ಕಾಲ್ ಎಚ್ ಪಿ ಇದು ಇದು ಹಾಲ್ ಕರೆ ಮಿಷಿನ್ ಮುಕ್ಕಾಲ್ ಎಚ್ ಪಿಗೆ ಇವಾಗ ಒಂದ್ ಮೂರು ಹಸು ಇಟ್ಟಿರ್ತಾರೆ.
ಹಾ
ಒಂದ್ ಅಂದಾಜು ಒಂದ್ ಮೂವತ್ ಲೀಟರ್ ಹಾಲು ಕರಿತೀವಿ ಕಣ, ಒಂದ್ ಇಪ್ಪತ್ತು ಲೀಟರ್ ಹಾಲು ಕರಿತಾ ಇದೀವಿ ಸುಮಾರಾಗಿ ಸಿಂಪಲ್ ಆಗಿ ಅಂತ ಅಂತಾರೆ. ಅಂತ ಜನಗಳಿಗೆ ಇದಾಗುತ್ತೆ. ಮೂವತ್ತು ಲೀಟರ್ ಕೆಪಾಸಿಟಿ ಅಣ್ಣ ಇದು. ಇದು ಬೇಸಿಕ್ ಮಾಡ್ಲು, ಮೂವತ್ತು ಲೀಟರ್ ಕೆಪಾಸಿಟಿ, ರೀಸನಬಲ್ ಪ್ರೈಸ್ ಇದೆ. ಬನ್ನಿ ಮಾಡ್ಕೊಡ್ತೀನಿ, ರೀಸನಬಲ್ ಪ್ರೈಸ್ ಇದೆ. ಇದು ಬೇಸಿಕ್. ಅದು ಬಿಟ್ರೆ ಇದು ಒನ್ ಎಚ್ ಪಿ, ಇದು ಐವತ್ತು ಲೀಟರ್ ಕೆಪಾಸಿಟಿ, ನಲ್ವತ್ತರಿಂದ ಐವತ್ತು ಲೀಟರ್ ಕೆಪಾಸಿಟಿಗೆ ಇವಾಗ ಒಂದು ಐದು ಹಸು ಇಟ್ಟಿರ್ತಾರೆ ಅಂತ ಕಸ್ಟಮರ್ಗಳಿಗೆ ಇದು. ಅದ್ರ ಜೊತೆಗೆ ಏನೇನ್ ಬರುತ್ತೆ ಅಂತ ಅಂದ್ರೆ ಪ್ರತಿಯೊಂದು milking machine ಕೂಡ ಅಷ್ಟೇ ಒಂದು ಕ್ಯಾನ್ ಬರುತ್ತೆ. ಇದೊಂದು ಇಪ್ಪತ್ತಡಿ ಹತ್ತತ್ರ ಒಂದು ವ್ಯಾಕ್ಯೂಮ್ ಪೈಪ್ ಇರುತ್ತೆ. ಈ ವ್ಯಾಕ್ಯೂಮ್ ಪೈಪ್ ನ ಕನೆಕ್ಟಿವಿಟಿ ಕೊಡ್ತೀನಿ. ಯಾವ್ದಕ್ಕೆ? ಈ ಮುಕ್ಕಾಲ್ ಎಚ್ ಪಿ ಮತ್ತೆ ಒನ್ ಎಚ್ ಪಿ ಮೋಟರ್ಗಳಿಗೆ ಇಷ್ಟು ಸೆಟ್ ಬರುತ್ತೆ. ಇದು ಮೋಟರ್ಗೆ ಒಂದು ವರ್ಷ ಗ್ಯಾರಂಟಿ. ಜೊತೆಗೆ ಈ ಮೋಟ್ರು ಏನೇ ಸಮಸ್ಯೆ ಆಯ್ತು ಒಂದು ವರ್ಷ ಒಳಗಡೆ ಅಂತ ಅವ್ರಿಗೆ ನಮ್ಗೆ ನಮ್ ಗ್ಯಾರಂಟಿ ಸರ್. ಇದು ನೋಡಿ, ಒಂದೊಂದು ದೊಡ್ಡ ಹಸುಗಳು ಸಾಕ್ತಿವಿ. ಇವಾಗ ಕರೆಂಟ್ ಇರಲ್ಲ, ಹಳ್ಳಿ ಜನಗಳಿಗೆ ಕೆಲವು ದಿನ ಕರೆಂಟ್ ಇರಲ್ಲ, ಕರೆಂಟ್ ಹೋಗ್ತಾ ಇರುತ್ತೆ, ಮಳೆ ಬಂದಿರುತ್ತೆ, ಕರೆಂಟ್ ಹೋಗ್ತಾ ಇರುತ್ತೆ, ಆತರ ಸಮಸ್ಯೆ ಇರುತ್ತೆ. ಅಂತ ಟೈಮಲ್ಲಿ ಇದು ಸರ್, ಇದು ಟೂ ಎಚ್ ಪಿ ಮೋಟ್ರು ನಾವ್ ಯೂಸ್ ಮಾಡ್ತಿರೋದು. ಬೇಸಿಕ್ ಬೇರೆ ಯೂಸ್ ಮಾಡೋದು ಒಂದ್ ಎಚ್ ಪಿ ಮೋಟರ್ ಯೂಸ್ ಮಾಡ್ತಾರೆ. ನಾವ್ ಇದು two H P motor use ಮಾಡೋದು.
ಕೊಯಮತ್ತೂರು ಮೋಟ್ರನೇ ಇದು ಕೂಡ ಅಷ್ಟೇ ಒಂದ್ ವರ್ಷ ಗ್ಯಾರಂಟಿ ಇರುತ್ತೆ ಇದಕ್ಕೆ. ಒಂದ್ ವರ್ಷ ಏನೇ ಸಮಸ್ಯೆ ಆಯ್ತು ನಮ್ ನಮ್ ಜವಾಬ್ದಾರಿ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ವ್ಯಾಕ್ಯೂಮ್ ಇದು ನೂರ ಐವತ್ತು ಲೀಟರ್ ಕೆಪಾಸಿಟಿ ಅಷ್ಟು ವ್ಯಾಕ್ಯೂಮ್ ಪವರ್ ಇರುತ್ತೆ. ಇದು ವ್ಯಾಕ್ಯೂಮ್ ಪವರ್ ಜೊತೆಗೆ ಇದ್ರಲ್ಲೇ ಜನರೇಟರ್ ಜನರೇಟರ್ ಕೂಡ ಇನ್ಕ್ಲೂಡ್ ಮಾಡಿರ್ತೀವಿ. ಕರೆಂಟ್ ಇಲ್ಲ ಅಂತ ಆದ ಟೈಮಲ್ಲಿ ಜನರೇಟರ್ಗೆ ಪೆಟ್ರೋಲ್ ಹಾಕೊಂಡು ಆನ್ ಮಾಡ್ತು ಅಂತ ಅಂದ್ರೆ ಇದರಲ್ಲೂ ಕೂಡ ನೀವು ಹಾಲು ಕರಿಬಹುದು. ಇದು ಬಂದು ನಿಮ್ಗೆ ವಾಷಿಂಗ್, ಇದಕ್ಕೆ ಇನ್ಕ್ಲೂಡಿಂಗ್ ಪೈಪ್ ಕೊಡ್ತೀವಿ ಸರ್. ಒಂದು ಐವತ್ತರಿಂದ ಅರವತ್ತು ಅಡಿ ಬರುತ್ತೆ ಪೈಪ್ ಇದು. ಈ ಪೈಪ್ ನ ಕೊಡ್ತೀವಿ, ಒಂದು ಗನ್ ಕೊಡ್ತೀವಿ. ಇದು ನೋಡಿ ನೀವು ಯಾಕೆ ಈ- ಇದನ್ನ ಯಾಕೆ ಕೊಡ್ತೀವಿ, ಪ್ಲಾಸ್ಟಿಕ್ ಯಾಕೆ ಕೊಡಲ್ಲ ಅಂತಾರೆ. ಇವಾಗ ಜನಗಳು ಮಾಮೂಲಿ ಇವಾಗ ಎಲ್ಲರೂ ರಫ್ ಯೂಸ್ ಮಾಡ್ತಾರೆ. ಈ ತರ ಯೂಸ್ ಮಾಡ್ತು ಅಂದ್ರೆ ಎಸಿತಾರೆ ಕೆಳಗಡೆಗೆ. ಆ ಎಸ್ದಾಗ ಇದು ಬಾಳಿಕೆ ಬರ್ಬೇಕು. ಪ್ಲಾಸ್ಟಿಕ್ ಎಲ್ಲ ಕೊಡ್ತು ಅಂತ ಅಂದ್ರೆ ಒಡೆದೋಗುತ್ತೆ, ಬಟ್ ನಾವು ಇದು ಮೆಟಲಿಕ್ ಕೊಡ್ತೀವಿ, ಯಾವ್ದೇ ರೀತಿ ಒಡೆದೋಗಲ್ಲ, ಏನು ಇರಲ್ಲ. ನಾಬ್ ಚೇಂಜ್ ಮಾಡ್ಕೋಬಹುದು. ಚೇಂಜ್ ಮಾಡ್ಕೊತು ಅಂತ ಅಂದ್ರೆ ಸ್ಪ್ರೆಡ್ ಕೂಡ ಆಗುತ್ತೆ. ಇಲ್ಲಿ ಇದು ಟೈಟ್ ಮಾಡ್ತು ಅಂದ್ರೆ ಶಾರ್ಪ್ ಆಗುತ್ತೆ ಮ್ಯಾಟ್ ತೊಳೆಯೋದಕ್ಕೆ, ತೊಪ್ಪೆ ಅವೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಇದು ಸೇಮ್ ತ್ರೀ ಇನ್ ಒನ್ ಅಂತಾನೆ ಇದು, ಬಟ್ ಕಂಪನಿ ಚೇಂಜ್. ಕಂಪನಿ ಅಂದ್ರೆ ಇವಾಗ ಕೆಲವು ಜನ ಕಸ್ಟಮರ್ ಮ್ಯಾರಥಾನ್ ಮೋಟರ್ ಬೇಕು, ಗೋದ್ರೇಜ್ ಮೋಟರ್ ಬೇಕು ಅಂತ ಕೇಳ್ತಾರೆ. ಅಂತ ಕಸ್ಟಮರ್ ಕೂಡ ಅವೈಲೇಬಲ್ ಇದೆ ಸರ್. ಗೋದ್ರೇಜ್ ಮೋಟರ್ ಇದೆ, ಮ್ಯಾರಥಾನ್ ಮೋಟರ್ ಇದೆ, ನಮ್ಮಲ್ಲಿ ಎಲ್ಲಾ ತರ ಮೋಟರ್ಗಳು ಇದೆ ಸರ್. ಬೇಸಿಕ್ ಮೋಟರ್ನು ಇದೆ, ಸ್ಟ್ಯಾಂಡರ್ಡ್ ಮೋಟರ್ನು ಇದೆ. ನೀವು ಯಾವ್ದು ಮೋಟರ್ ಕೇಳ್ತೀರಾ ಮೋಟರ್ ಫಿಟ್ ಮಾಡ್ಕೊಡ್ತೀವಿ sir. One H P, two H P, three H P ಈ ತರ ಮೂರು ವೇರಿಯಂಟ್ ಇರುತ್ತೆ. ಪ್ರೈಸ್ ಕೂಡ ಅಷ್ಟೇ ಡಿಫರೆನ್ಸ್ ಆಗುತ್ತೆ. ನೀವು ಯಾವ ತರ ಹೋಗ್ತಾರೆ ಕ್ವಾಲಿಟಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ ನಮ್ಮ ಮೋಟರ್ ಕೂಡ ಅಂಬಿಕಾ ಅಂತ ಫಸ್ಟ್ ಹೇಳಿದ್ನಲ್ಲ, ಅದು ಅದು ನಾವೇ ಗ್ಯಾರಂಟಿ ಕೊಡ್ತೀವಿ. ಏನೇ ಸಮಸ್ಯೆ ಕ್ಲಿಯರ್ ಮಾಡ್ಕೊಡ್ತೀವಿ. ಅದು ಬ್ರ್ಯಾಂಡ್ ಕಂಪ್ನಿನೇ, ಬಟ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿ ಅದು ಅದು ಬ್ರ್ಯಾಂಡ್ ಕಂಪ್ನಿನೇ. ಇದು ಮ್ಯಾರಥಾನ್ ಮತ್ತೆ ಗೋದ್ರೇಜ್, ಇದು ಕಂಪನಿ ಮೋಟಾರ್ಸ್. ಇದಕ್ಕೂ ಕೂಡ ಸೇಮ್ ಅಷ್ಟೇ ಒನ್ ಇಯರ್ ವ್ಯಾರಂಟಿ ಇದೆ, ಅದಕ್ಕೂ ಒನ್ ಇಯರ್ ವ್ಯಾರಂಟಿ ಇದೆ. ಇದು ಸಮಸ್ಯೆ ಆಯ್ತು ಅಂತ ಒನ್ ಇಯರ್ ವರೆಗೂ ರಿಪ್ಲೇಸ್ಮೆಂಟ್ ಕೊಡ್ತೀವಿ. ಆಫ್ಟರ್ ಒನ್ ಇಯರ್ ನಾವು ಅದನ್ನ ಚಾರ್ಜಸ್ ಮಾಡಿ ಕ್ಲಿಯರ್ ಮಾಡ್ಕೊಡ್ತೀವಿ. ಇದು ಸುಮಾರು ತ್ರೀ ಇನ್ ಒನ್ ಇದು ಪೆಟ್ರೋಲ್ ವ್ಯಾಕ್ಯೂಮ್. ಇದು ನೂರೈವತ್ತು ಲೀಟರ್ ಕೆಪಾಸಿಟಿ, ಇದಕ್ಕೂ ನೂರೈವತ್ತು ಲೀಟರ್ವರೆಗೂ ಹಾಲು ಕರಿಬಹುದು ಸರ್. ಇದಕ್ಕೂ ಫುಲ್ ಕಂಪ್ಲೀಟ್ ಸೆಟ್ ಕೊಡ್ತೀವಿ ಸರ್. ಸೇಮ್ ಇದಕ್ಕೂ ಕೂಡ ಇದೆ ಸೆಟ್. ಒಂದು ವ್ಯಾಕ್ಯೂಮ್ ಪೈಪ್, ಒಂದು ಕ್ಯಾನು, ಇಪ್ಪ ಇಪ್ಪತ್ತೈದು ಲೀಟರ್ can ಕೊಡ್ತೀವಿ, ವ್ಯಾಕ್ಯೂಮ್ ಪೈಪ್ ಕೊಡ್ತೀವಿ. ಇದಕ್ಕೆ ಪ್ರೆಷರ್ ವಾಷರ್ಗೆ ಅಂತ ಅಂದ್ಬಿಟ್ಟು ವಾಷಿಂಗ್ ಪರ್ಪಸ್ ಇಪ್ಪತ್ತ ಐವತ್ತಡಿ ಒಂದು ಪೈಪ್ ಕೊಡ್ತೀವಿ, ಗನ್ ಕೊಡ್ತೀವಿ ಇದಕ್ಕೂ ಕೂಡ. ಇದೆಲ್ಲ ನಮ್ಗೆ ಜನರೇಟರ್ ಅಲ್ಲಿ ಯೋಧಾ ಇದೆ, ಆಕಾಶ್ ಇದೆ, ಜೊತೆಗೆ ಆ ಕೃಷಿ ಪವರ್ ಅಂತ ಇದೆ. ಅದು ಒನ್ ಇಯರ್ ವ್ಯಾರಂಟಿ ಸರ್ ಮೋಟರ್ಗೆ. ಇಲ್ಲಿ ನೋಡಿ ಸರ್, ಹೋಂಡಾ ಮಿಷಿನೇ ಬೇಕು ಅಂತ ಕೇಳೋ ಕಸ್ಟಮರ್ಗೆ ಹೋಂಡಾ ಮಿಷಿನ್ ಕೂಡ ಇಟ್ಟಿದ್ದೀವಿ. ಹೋಂಡಾ ಮಿಷಿನ್ ಪ್ರೈಸ್ ಡಿಫರೆನ್ಸ್ ಆಗುತ್ತೆ, ನಿಮ್ಗೆ ಗೊತ್ತು. ಕಂಪನಿ ಹೋಂಡಾ ಕಂಪನಿ ಅಂತ ಅಂದ್ರೆ ತುಂಬಾ ಬೆಳೆದಿದೆ ಕಂಪನಿ. ಆ ಹೋಂಡಾ ಕಂಪನಿನೇ ಬೇಕು ಅಂತ ಅಂದ್ರೆ ಪ್ರೈಸ್ ಡಿಫರೆನ್ಸ್ ಆಗುತ್ತೆ. ಬಟ್ ಕೆಪಾಸಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಪ್ರೈಸಿಂಗ್ ಕೂಡ ಡಿಫರೆನ್ಸ್ ಆಗುತ್ತೆ. ವರ್ಕಿಂಗ್ ಕೆಪಾಸಿಟಿ ಬಂದಿದ್ದಕ್ಕೆ ನಿಮ್ಗೆ ಇದು ಡಬಲ್ ಮೋಡ್ ಡಬಲ್ ಪಂಪ್. ಇದು ಡಬಲ್ ಪಂಪ್ ಅಂದ್ರೆ ನಿಮ್ಗೆ ಇದು ಎರಡು ಬಕೆಟ್ ಹೊಟ್ಟೆ ಟೈಮ್ ನೀವು ಎರಡು ಬಕೆಟ್ ನ ನೀವು ಹಾಕ್ಬೋದು. ಆ ಹಸುಗಳಿಗೆ ಬೇಕಾಗಿರೋ ಹಾಲು ಕರೆಯೋದಕ್ಕೆ ಇಷ್ಟು ತರ ಮಿಷಿನ್ ಮಿಷನರೀಸ್ ಇದೆ. ಟೂ ಎಚ್ ಪಿ ಮೋಟರ್ ಕೂಡ ಇದೆ, ಒನ್ ಎಚ್ ಪಿ ಮೋಟರ್ ಇದೆ, ಹೋಂಡಾ ಇದೆ, ಅದ್ ಬಿಟ್ರೆ ಮ್ಯಾರಥಾನ್ ಇದೆ, ಗೋದ್ರೇಜ್ ಇದೆ, ಅಂಬಿಕಾ ಅಂತ ಮೋಟರ್ ಇದೆ. ತ್ರೀ ಇನ್ ಒನ್ ಪ್ರಾಡಕ್ಟ್ಸ್ ಮತ್ತೆ ಸಿಂಗಲ್ ಎಚ್ ಪಿ, ಮುಕ್ಕಾಲ್ ಎಚ್ ಪಿ ಇಷ್ಟು ಕೂಡ ನಮ್ಮ ಹತ್ರ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್. ನಿಮ್ಗೆ ಯಾವ ತರ ಬೇಕು ಕಂಪನಿ ಅಂತ ಕೇಳಿ ಬೇಕಿದ್ರೆ ಅದನ್ನು ಕೂಡ ಬೇಗ ತರಿಸ್ಕೊಡ್ತೀವಿ. ಇದೇ ತರ ಮಾಡಿಫೈ ಬೇಕು ಅಂದ್ರೆ ಅದು ಕೂಡ ಮಾಡಿಸ್ಕೊಡ್ತೀವಿ ಸರ್.
ನೋಡಿ ಸರ್, ಇದು chop cutter ಅಲ್ಲಿ ನಮ್ಮಲ್ಲಿ ಕಡ್ಡಿ ಕಟ್, ಮೇವು ಕಟ್ ಮಾಡೋ ಮಿಷಿನ್ಗಳಿವು. ಮೇವು ಕಟ್ ಮಾಡೋ ಮಿಷಿನ್ ಅಲ್ಲಿ ನಮ್ಮಲ್ಲಿ ಇರುವಂತದ್ದು ಮೋಟರ್ ಎಲ್ಲ ತ್ರೀ ಎಚ್ ಪಿ ಮೋಟರ್ಗಳಿದೆ. Lakshmi motor, one year warranty, one year warranty ಮೋಟರ್ಗಳು ಇರೋದು ನಮ್ಮ ಹತ್ರ ಎಲ್ಲನೂ. ಒಂದ್ ವರ್ಷ ಕೂಡ ಏನೇ ಸಮಸ್ಯೆ ಆಯ್ತು ಅಂತ ಅಂದ್ರೂ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ ಮೋಟರ್ ಅಲ್ಲಿ. ರಾಟೆ ಗೋಕುಲ್ ಮಾಡ್ಲು ಅಣ್ಣ, ರಾಟೆ ಅಂತ ಹೇಳ್ತಾರೆ ಅದಕ್ಕೆ, ಗೋಕುಲ್ ಮಾಡ್ಲು ವಿತ್ ಟಾಪ್ ಕ್ಲೋಸ್. ನಾರ್ಮಲ್ ಆಗಿ ಬರೋದು ಎರಡಲ್ಲು, ಇದು ನಮ್ಮ ಹತ್ರ ಇರೋದು ಇದು ಬೇಸಿಕ್ ಮಾಡಲು ಎರಡಲ್ದಿದೆ. ಈ ಎರಡಲ್ ಪ್ರೈಸು ಒಂದು ಬೇಸಿಕ್ ಪ್ರೈಸ್ ಆಗುತ್ತೆ. ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ, ಕಸ್ಟಮರ್ಗಳು ಬಂದು ವಿಚಾರಿಸ್ಕೊಂಡು ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ. ಜೊತೆಗೆ ಇದು ಅಣ್ಣ, ಇದು ಮೂರಲ್ಲು. ಡಿಫ್ರೆನ್ಸ್ ಏನು ಬೇರೆ ಏನಿಲ್ಲ, ಮೋಟರ್ ಎಲ್ಲ ಒಂದೇ, ಎಲ್ಲ ಒಂದೇ. ಇದರಲ್ಲಿ ಮೂರಲ್ಲಿ ಬರುತ್ತೆ, ಅದೇ ಡಿಫ್ರೆನ್ಸ್. ಈ ಮೂರಲ್ಲಿ ಎಂತಕ್ಕಪ್ಪ ಹಾಕ್ತಾರೆ ಅಂತ ಅಂದ್ರೆ, ಈ ಅಲ್ಲಲ್ಲಿ ಏನ್ ಡಿಫ್ರೆನ್ಸ್ ಇದೆ ಅಂತ ಅಂದ್ರೆ, ನಾವು ಹಾಕೋ ಮಿಷಿನ್ ಏನಾದ್ರು ವೇಸ್ಟ್ ಆಗ್ತು ಅಂದ್ರೆ ವೇಸ್ಟ್ ನ ಇದು ಲಾಕ್ ಮಾಡ್ಕೊಳ್ಳುತ್ತೆ, ಕಡ್ಡಿನ ಮುಂದೆ ಕೊಡುತ್ತೆ, ಅಷ್ಟೇ ಡಿಫ್ರೆಂಟ್. ಸೇಮ್ ಎಲ್ಲ ಗಾಲಿ ಇರುತ್ತೆ ಕೆಳಗಡೆ, ವೀಲು ತ್ರೀ ಎಚ್ ಪಿ ಮೋಟ್ರನೇ ವಿತ್ ಟಾಪ್ ಕ್ಲೋಸ್ ಏನೆ. ಇದಕ್ಕೂ ಅದಕ್ಕೂ ಒಂದ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಪ್ರೈಸಿಂಗ್ ಅಲ್ಲಿ. ಎರಡಲ್ಗೆ ಮತ್ತೆ ಮೂರಲ್ಗೆ ಪ್ರೈಸಿಂಗ್ ಅಲ್ಲಿ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಅಣ್ಣ. ಇದು ಬಿಟ್ರೆ ನಿಮ್ಗೆ ಕಸ್ಟಮರ್ಗಳು ಕೇಳ್ತಾರೆ, ನಮಗೆ ಕಾಣ್ಬೇಕು ಕಡ್ಡಿ ಹೆಂಗ್ ಹೋಗುತ್ತೆ ಅಂತ ಕಾಣ್ಬೇಕು ಅಂತ ಕೇಳ್ತಾರೆ. ಅಂತ ಕಸ್ಟಮರ್ಗೆ ಇದು ಇದು ತ್ರೀ ಎಚ್ ಪಿ ಮೋಟ್ರೆ ಎಲ್ಲ ಸೇಮೇ, ಎರಡಲ್ಲಿ ಎಲ್ಲ ಇರುತ್ತೆ. ಬಟ್ ಇದೇನಪ್ಪಾ ಅಂದ್ರೆ ಜಾಲ್ರಿ ಬರುತ್ತೆ, ಅದು ಟಾಪ್ ಕ್ಲೋಸ್ ಇದೆ, ಇದು ಜಾಲ್ರಿ ಇದೆ ಅಷ್ಟೇ. ಇದು ಬ್ಲೋವರ್ ಬಂದು ನಿಮ್ಗೆ ಹೆವಿ ಕೆಪಾಸಿಟಿ. ಇದು ಎರಡು ಕಡೆ ಆಪ್ಷನ್ ಇದೆ, ಈ ಕಡೆ ಕೂಡ ಓಪನ್, ಆ ಕಡೆ ಕೂಡ ಓಪನ್. ಇದು ಸ್ಪೀಡ್ ಪವರ್ ಜಾಸ್ತಿ ಇದೆ, ಹಂಗಾಗಿ ಪ್ರೈಸಿಂಗ್ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೇಮ್ ತ್ರೀ ಎಚ್ ಪಿ ಮೋಟರ್ನೇ, ಬಟ್ ಮೋಟರ್ ಸ್ಪೀಡ್ ತುಂಬಾ ಜಾಸ್ತಿ ಇದೆ. ಎಂತಕ್ಕೆ ಒಳಗಡೆ ಬ್ಲೇಡ್ ಇದೆಯಲ್ಲ, ಆ ಬ್ಲೇಡ್ ಬಂದು ಎರಡು ಬ್ಲೇಡ್ ಬ್ಲೇಡ್ ಬರುತ್ತೆ, ಇನ್ನೆರಡು ಪಟ್ಟಿ ಬ್ಲೇಡ್ ಬರುತ್ತೆ, ನಾಲ್ಕು ಟೋಟಲ್ ನಾಲ್ಕು ಬರುತ್ತೆ. ಎರಡು normal blade, sharp blade, Poojary blade use ಮಾಡೋದು ನಾವು. ಎರಡು ಬ್ಲೇಡ್ ಬರುತ್ತೆ, ಜೊತೆಗೆ ಎರಡು ಪಟ್ಟಿ ಬ್ಲೇಡ್ ಬರುತ್ತೆ. ಹಾಗಾಗಿ ತುಂಬಾ ಸ್ಪೀಡ್ ಆಗಿ ಹೊಡೆಯುತ್ತೆ ಸರ್. ಇದರಿಂದ ಹೈಯರ್ ವರ್ಷನ್ ಬಂದು ಇದು ಬ್ಲೋವರ್ ಅಲ್ಲಿ ಬೇಸಿಕ್ ವರ್ಷನ್, ಇದು ಅದಕ್ಕಿಂತ ಹೈಯರ್ ವರ್ಷನ್. ಇದು ಸ್ವಲ್ಪ ಹೈಟ್ ಕೆಪಾಸಿಟಿ ಜಾಸ್ತಿ ಇದೆ. ಇವಾಗ ನಾನು ಮಿನಿ ಬ್ಲೋವರ್ ತೋರಿಸಿದ್ನಲ್ಲ, ಮಿನಿ ಬ್ಲೋವರ್ ಗಿಂತ ಸ್ವಲ್ಪ ಫಾಸ್ಟ್ ಇದು, ಅದಕ್ಕಿಂತ ಸ್ಪೀಡ್. ಇವಾಗ ಜನಗಳು ಹೇಳ್ತಾರೆ ನಾನು ಸೈಲೇಜ್ ಮಾಡ್ಕೊಬೇಕು, ದಿನಕ್ಕೆ ನಾನು ಐದು ಐಟಮ್ ಹೊಡಿತೀನಿ, ಇದಕ್ಕೆ ಹೋಗಿ. ಇದು ಒಂಟೆ ಅಂತ ಹೇಳಿ, ಅದು ಸೇಮ್ ಕೆಪಾಸಿಟಿನೇ, ಸೇಮ್ ಸ್ಪೀಡ್ ಕೆಪಾಸಿಟಿ, ಬಟ್ ಸ್ವಲ್ಪ ಹೈಟ್ ಬೀಳುತ್ತೆ. ಸೈಲೇಜ್ ಸೈಲೇಜ್ ಬ್ಯಾಗ್ ಪರ್ಪಸ್ಗೆ ಯೂಸ್ ಆಗಂತ ಸರ್. ಸೈಲೇಜ್ ಬ್ಯಾಗ್ ಡೈರೆಕ್ಟ್ ಡಂಪ್ ಮಾಡ್ಬೋದು ನೀವು ಅದನ್ನ. ನೀವು ಸೈಲೇಜ್ ಬ್ಯಾಗ್ ಎಲ್ಲ ಬೇರೆ ಕಡೆ ತುಂಬಿಕೊಂಡು ಇದು ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಸೈಲೇಜ್ ಬ್ಯಾಗ್ ಬೀಳುತ್ತೆ ಸರ್ ಅದು. ಎಲ್ಲಾ ರೀತಿಯಾದಂತಹ ಚಾಪ್ಗಳು ಸಿಗುತ್ತೆ. ಇನ್ನ ಬೇಕಾದ್ರೆ ನಿಮ್ಗೆ ಟ್ರಾಕ್ಟರ್ ಫಿಟ್ಟಿಂಗ್ ಬೇಕು ಅಂತ ಆದ್ರೆ ಬೇಕಾದ್ರೆ ಬೇಕಾದ್ರೆ ಮಾಡಿಸ್ಕೊಡ್ತೀವಿ. ರಾಟೆ ಪರ್ಪಸ್ ಏನಪ್ಪಾ ಅಂತ ಅಂದ್ರೆ, ರಾಟೆನಲ್ಲಿ ಇವಾಗ ಸಣ್ಣ ಇಳಿರೋ ರೈತರು ಇವಾಗ ಒಂದ್ ಮೂರು ಹಸು ನಾಲ್ಕು ಹಸು ಇಟ್ಕೊಂಡಿರ್ತಾರೆ, ದಿನಕ್ಕೊಂದು ಹೊರೆ ಎರಡರ ಎರಡುವರೆ ಕಡ್ಡಿ ಕಟ್ ಮಾಡ್ತೀನಿ ಕಣಪ್ಪ ಅನ್ನೋರಿಗೆ ರಾಟೆ ಬೆಟರ್. ಇಲ್ಲ ನನಗೆ ಹೆವಿ ಇದೆ, ದಿನಕ್ಕೊಂದ ಒಂದು ಅರ್ಧ ಟನ್ ಒಂದ್ ಟನ್ ಅಷ್ಟು ಹೊಡ್ಕೋತೀನಿ, ಇದಕ್ಕೆ ಹೋಗಿ ಸರ್, ಬ್ಲೋವರ್ಗೆ ಹೋಗಿ. ಇಲ್ಲ ನಾನು ದಿನಕ್ಕೆ ಎರಡ್ ಟನ್ ಮೂರ್ ಟನ್ ನಾಲ್ಕು ಟನ್ ಐದು ಟನ್ ಹೊಡಿತೀನಿ, ಇದಕ್ಕೆ ಹೋಗಿ ಸರ್. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ವೇರಿಯೇಷನ್ ಇದೆ.
ಎಲ್ಲ
ಸೈಲೇಜ್ ಬ್ಯಾಗ್ ಪರ್ಪಸ್ ಎಲ್ಲಾ ತರದ್ದು ಇದೆ ಸರ್. ಇನ್ನು ಬೇಕಾದ್ರೆ ನೀವು ಇನ್ನೂ ಬೇರೆ ಬೇಕು ಅಂದ್ರೆ ಬೇಕಾದ್ರೆ ಮಾಡಿಸ್ಕೊಡ್ತೀವಿ, ಇಲ್ಲ ಇದೇ ಕಂಪ್ನಿ ಬೇಕು ಅಂದ್ರೆ ತರಿಸ್ಕೊಡ್ತೀವಿ ಸರ್.
ಅಲ್ಲ, ಆಮೇಲೆ ಯಾವುದೇ ತಗೊಂಡ್ರು ಗ್ಯಾರಂಟಿ.
ಯಾವುದೇ ತರನು ಒಂದ್ ವರ್ಷ ಗ್ಯಾರಂಟಿ ಸರ್ ಮೋಟ್ರಿಗೆ, ಒಂದ್ ವರ್ಷ ಮೋಟ್ರ್ ಗ್ಯಾರಂಟಿ. ಈ ಬಾಡಿಗಳಿಗೆಲ್ಲರಿಗೂ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ, ಅದೇ ತರ ನೀವು ಮೇಂಟೈನ್ ಮಾಡ್ತೀವಿ ಅಂತ ಅಂದ್ರೆ ನಿಮ್ಗೂ ಹತ್ತು ವರ್ಷ ಆದ್ರೂ ಬಾಳಿಕೆ ಬರುತ್ತೆ ಸರ್. ನಾವ್ ಹೇಳ್ದಾಗ ನೀವು ಮೇಂಟೈನ್ ಮಾಡ್ಬೇಕಷ್ಟೇ. ಆಯಿಲ್ ಆಗ್ಲಿ ಗ್ರೀಸ್ ಆಗ್ಲಿ ನಾವೇ ನಾವು ಮೇಂಟೈನ್ ಮಾಡ್ತೀವಿ.
ಮತ್ತೆ ಏನೇ ಏನೇ ಸರ್ವಿಸ್ ಆದ್ರೂ
ಸರ್ವಿಸ್ ಏನೇ ಸಮಸ್ಯೆ ಇರೋ ನಾವು ಮಾಡಿಸ್ಕೊಡ್ತೀವಿ ಸರ್. ನಾವೇ ಮಾಡ್ಕೊಡ್ತೀವಿ, ಇಲ್ಲೇ ಮಾಡ್ಕೊಡ್ತೀವಿ. ಏನೇ ಸರ್ವಿಸ್ ಆದ್ರೂ ನಮ್ಗೆ ಗ್ಯಾರಂಟಿ ಇರುತ್ತೆ.
ಬಂದ
ವಿತ್ ಸೀಲ್ ಇರುತ್ತೆ, ಗೋವರ್ಧನ್ ಕಂಪ್ನಿದು, ಕಂಪನಿ ಮ್ಯಾಟ್ ಇದು.
ಗೋವರ್ಧನ ಕಂಪ್ನಿ ವಿತ್ ಸೀಲ್ ಇರುತ್ತೆ. ಮೂವತ್ತೆಂಟು ಕೆಜಿ ಬರುತ್ತೆ ಸರ್ ಮ್ಯಾಟ್ ಇದು. ಬೇರೆ ಎಲ್ಲರೂ ನಲ್ವತ್ತು ಕೆಜಿ ಬರುತ್ತೆ, ನಲವತ್ತೆರಡು ಕೆಜಿ ಬರುತ್ತೆ ಅಂತ ಹೇಳಿ ನಾವು ಅದು ಹೇಳಲ್ಲ. ಮೂವತ್ತೆಂಟು ಕೆಜಿ ಬರುತ್ತೆ. ಮೂವತ್ತೇಳುವರೆಯಿಂದ ಮೂವತ್ತೆಂಟು ಕೆಜಿ ಮ್ಯಾಟ್ ಬರುತ್ತೆ ಇದು. ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ಸರ್. ನೀವು ಒಂದು ಎರಡು ಮ್ಯಾಟ್ ತಗೊಂಡ್ರೆ ಒಂದ್ ರೇಟ್ ಇರುತ್ತೆ. ಹತ್ತು ಹದಿನೈದು ಮ್ಯಾಟ್, ಐದು ಹತ್ತು ಮ್ಯಾಟ್ ತಗೋತೀನಿ ಅಂದ್ರೆ ಒಂದ್ ರೇಟ್ ಇರುತ್ತೆ. ಮಾಡ್ಕೊಡ್ತೀನಿ ಸರ್, ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ. ಅಳತೆ ಬಂದು ಸಿಕ್ಸ್ ಬೈ ಫೋರ್ ಇರುತ್ತೆ. ಆರು ಅಡಿ ಉದ್ದ ಇರುತ್ತೆ, ನಾಲ್ಕು ಅಡಿ ಅಗಲ ಇರುತ್ತೆ. ಒಂದ್ ಹಸುಗೆ ಕಂಫರ್ಟಬಲ್ ಸರ್ ಇದು. ಒಂದ್ ಹಸುಗೆ ಕಂಫರ್ಟಬಲ್ ಆಗುತ್ತೆ. Six by four with locking cap locking material ಇರುತ್ತೆ. ವಿತ್ ಲಾಕ್ ಆಗುತ್ತೆ. ಪ್ರತಿಯೊಂದು ಇದಕ್ಕೂ ಮ್ಯಾಟ್ ಬೈ ಮ್ಯಾಟ್ ಲಾಕ್ ಆಗುತ್ತೆ. ಲಾಕಿಂಗ್ ಸಿಸ್ಟಮ್ ಇದೆ. ಇದಕ್ಕೂ ಕೂಡ ಅಷ್ಟೇ ಸರ್. ನೀವು ಒಂದ್ ವರ್ಷ ನಾನು ಗ್ಯಾರಂಟಿ ಕೊಡ್ತೀನಿ ಸರ್ ನನ್ನ ಕಡೆಯಿಂದ. ಹತ್ತು ವರ್ಷ ಯೂಸ್ ಮಾಡ್ಬೋದು, ಬಟ್ ನನ್ನ ಕಡೆಯಿಂದ ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ. ಏನ್ ನೀಟಾಗಿ ಮೇಂಟೈನ್ ಮಾಡ್ತಾರೆ, ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಆದ್ರೂ ಮ್ಯಾಟ್ ಯೂಸ್ ಮಾಡ್ಬೋದು ಇದನ್ನ. ಸೇಮ್ ಹಸುಗಳಿಗೆ ಬೇಕಾಗಿರೋ ಸೈಲೇಜ್ ಬ್ಯಾಗ್ಗಳು ಸರ್. ಈ ಸೈಲೇಜ್ ಬ್ಯಾಗು ಇದು one ton capacity, one ton capacity with cover ಎರಡನ್ನು ಕೊಡ್ತೀನಿ. ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ಸರ್. ಇದರಲ್ಲೇ ಎರಡು ಟನ್ ಕೆಪಾಸಿಟಿದು ಇದೆ. ಇಲ್ಲಿ ನೋಡಿ, ಕಪ್ಪು ಕಲರ್, ಬ್ಲಾಕ್ ಕಲರ್ ಇದೆಯಲ್ಲ, ಇದರಲ್ಲಿ ಎರಡು ಟನ್ ಇದೆ, ಮೂರ್ ಟನ್ ಇದೆ, ಜೊತೆಗೆ ಐದು ಟನ್ ಇದೆ. ಸಪ್ರೇಟ್ ಸಪ್ರೇಟ್ ಎಲ್ಲಾ ತರನು ಸಿಗುತ್ತೆ ಸರ್. ಒನ್ ಟನ್ನು, ಎರಡು ಟನ್ನು, ಮೂರ್ ಟನ್ನು, ಐದು ಟನ್ನು, ಇಷ್ಟು ಮೆಟಿ ಸೈಲೇಜ್ ಬ್ಯಾಗ್ಗಳು ಸಿಗ್ತದೆ with D S P company sir. D S P company ನಾವು ತರ್ಸೋದು, ಬೇರೆ ಯಾವ್ದು ತರ್ಸಲ್ಲ. ಡಿ ಎಸ್ ಪಿ ಕಂಪ್ನಿ ತರಿಸ್ತೀವಿ. ಯಾವುದೇ ರೀತಿ ಡ್ಯಾಮೇಜ್ ಬರಲ್ಲ ಸರ್. ಡ್ಯಾಮೇಜ್ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಇರಲ್ಲ, ಚೆಕ್ ಮಾಡ್ಕೊಡ್ತೀವಿ. ಇನ್ನ ಕ- ಸೆತ್ತೆ ಹೊಡೆಯೋದು, ಸೆತ್ತೆ ಹೊಡೆಯೋ ಮಿಷಿನ್ ಜಮೀನ್ಗೆ ಇವಾಗ ಎಲ್ಲಾ ಕಸ್ಟಮರ್ಸ್ ಕೇಳ್ತಾರೆ. ಇವಾಗ ಅಲ್ಲಿ ಎಣ್ಣೆಗಳು ಸಿಗ್ತಿಲ್ಲ, ಎಣ್ಣೆ ಸಮಸ್ಯೆ ಇದೆ. ಹಾಗಾಗಿ ಅಡಕೆ ತೋಟ, ಬಾಳೆ ತೋಟದಲ್ಲಾಗ್ಲಿ, ಇವಾಗ ಮನೆ ಮುಂದೆ ಕ- ಗಲೀಜು ಇರ್ತದೆ, ಅದು ಕ್ಲೀನ್ ಮಾಡ್ಕೊಳಕ್ಕಾಗ್ಲಿ, ಯಾವುದೇ ಪರ್ಪಸ್ ಆದ್ರೂ ಅಷ್ಟೇನೆ. ಇದರಲ್ಲಿ ನಮ್ಮ ಬ್ರಷ್ ಕಟರ್ ಎಲ್ಲಾ ಕಂಪ್ನಿದು ಸಿಗುತ್ತೆ ಸರ್ ನಮ್ಮಲ್ಲಿ. ನಾವು ಮೇಜರ್ ಆಗಿ ಮೂವ್ ಮಾಡ್ಕೋತಿರೋದು ಇವಾಗ ಸ್ವಸ್ತಿಕ್ ಅಂತ ಕಂಪ್ನಿ ಮೂವ್ ಮಾಡ್ತಾ ಇದೀವಿ, ವಾಲ್ಬ್ರೋ ಕಂಪ್ನಿ ಮೂವ್ ಮಾಡ್ತಾ ಇದೀವಿ. ಅದ್ ಬಿಟ್ರೆ ಇವಾಗ ನಿಮ್ಗೆ ಸ್ಟೀಲ್ ಕಂಪ್ನಿ ಬೇಕು ಅಂದ್ರೂ ಕೂಡ ತರಿಸ್ಕೊಡ್ತೀವಿ. ಸ್ಟೀಲ್ ಕಂಪ್ನಿನೂ ಸಿಗುತ್ತೆ. ಹೋಂಡಾ ಬೇಕು, ಹೋಂಡಾನು ತರಿಸ್ಕೊಡ್ತೀವಿ. ಹೋಂಡಾ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ತರಿಸ್ಕೊಡ್ತೀವಿ ಸರ್. ಇವಾಗ ಪ್ರೆಸೆಂಟ್ ನಾವು ಯೂಸ್ ಮಾಡ್ತಿರೋದು ಬೇಸಿಕ್ ಒಂದು ಇದು ಸರ್. ಬೇಸಿಕ್ ಇವಾಗ ಕಸ್ಟಮರ್ಗೆ ಇವಾಗ ಸಣ್ಣ ಇಳುವರಿ, ಇವಾಗ ಮನೆ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತೀನಿ, ನಾನು ಏನೋ ಬೇರೆ ಹೊಡೆಯಕ್ ಹೋಗಲ್ಲ, ಮನೆಗೆ ಯೂಸ್ ಮಾಡ್ತೀನಿ, ಮನೇಲಿ ಡೈಲಿ ಒಂದ್ ಅವರ್ ಎರಡು ಅವರ್ ಯೂಸ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಇದು ಸಾಕು ಸರ್. ಇದು ಕಮ್ಮಿ ಬೆಲೆ. ಇದು ಒಂದು ನಿಮ್ಗೆ ಒಂದ್ ಲೀಟರ್ ಪೆಟ್ರೋಲ್ಗೆ ಒನ್ ಅವರ್ ಮೈಲೇಜ್ ಕೊಡುತ್ತೆ ಇದು. ಇದು ಕಮ್ಮಿ ದುಡ್ಡು, ಹಾಗಾಗಿ ನಿಮ್ಗೆ ಪರ್ಫಾರ್ಮೆನ್ಸ್ ಕೂಡ ಕಮ್ಮಿ ಇರುತ್ತೆ. ಮನೆ ಪರ್ಪಸ್ ಯೂಸ್ ಮಾಡೋದಿದ್ರೆ, ರೇರ್ ಯೂಸ್ ಮಾಡ್ತೀನಿ ಅಂದ್ರೆ ಇದು ಸಾಕು. ಇದು ನೋಡಿ ಸರ್, ಇದು ವಾಲ್ಬ್ರೋ ಕಂಪ್ನಿ. ಇದು ವಾಲ್ಬ್ರೋ ಕಂಪ್ನಿ ಅಂತ ಅಂದ್ರೆ ಏನಪ್ಪ, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅಂತ ಕೇಳ್ತಾರೆ. ಏನಕ್ಕೆ ಏನ್ ಡಿಫ್ರೆನ್ಸ್ ಇದೆ, ಮೇಜರ್ ಆಗಿ ಇದ್ರಲ್ಲಿ ಏನ್ ಡಿಫ್ರೆನ್ಸ್ ಇದೆ ಅಂತ ಅಂದ್ರೆ, ಒಂದ್ ಲೀಟರ್ ಪೆಟ್ರೋಲ್ಗೆ ನಿಮ್ಗೆ ಮೂರುವರೆ ಗಂಟೆ ಮೈಲೇಜ್ ಕೊಡುತ್ತೆ. ಮೂರುವರೆ ಗಂಟೆ ನೀವು ನೂರು ರೂಪಾಯಿ ಖರ್ಚು ಮಾಡ್ತು ಅಂತ ಅಂದ್ರೆ ಹೆಚ್ಚು ಕಮ್ಮಿ ನೀವು ಅದರಲ್ಲಿ ಒಂದ್ ಎರಡ್ ಸಾವಿರ ರೂಪಾಯಿ ಕೆಲಸನ ಮಾಡ್ಕೋಬಹುದು. ಇದರಲ್ಲಿ ನೂರು ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ತು ಅಂದ್ರೆ ಎರಡ್ ಸಾವಿರ ರೂಪಾಯಿ ಕೆಲಸ ಮಾಡ್ಬೋದು. ಎರಡ್ ಸಾವಿರ ಅಂತ ಅಂದ್ರೆ ನೀವು ಐದು ಐದು ಎಣ್ಣ ಎಂಟು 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 ಜನಗಳು ಎಷ್ಟು ಕೆಲಸ ಎಣ್ಣಾಳು ಬರ್ತಾರೋ ಅಷ್ಟು ಕೆಲಸ ಇದು ಮಾಡ್ಬೋದು. ಇದಕ್ಕೆ ಫಿಟ್ಟಿಂಗ್ ಬರುತ್ತೆ, ಬ್ಲೇಡ್ ಬರುತ್ತೆ, ಇದಕ್ಕೊಂದು ಬ್ಲೇಡ್ ಸಪರೇಟ್ ಬರುತ್ತೆ, ಒಂದು ಮಾಸ್ಕ್ ಬರುತ್ತೆ ಸರ್. ಇದಕ್ಕೊಂದು ಫಿಟ್ಟಿಂಗ್ ಒಂದು ಮಾಸ್ಕ್ ಕೊಡ್ತೀನಿ, ಫೇಸ್ ಮಾಸ್ಕ್ ನನ್ನ ಕಡೆ ಫ್ರೀಯಾಗಿ ಕೊಡ್ತೀನಿ. ಇದಕ್ಕೊಂದು ಬ್ಲೇಡ್ ಇನ್ಕ್ಲೂಡಿಂಗ್ ಇದರಲ್ಲೇ ಬಂದಿರುತ್ತೆ ಮಿಷನ್. ಇದು ಬಂದು ಟೂ ಸ್ಟ್ರೋಕ್ ಮಿಷಿನ್, ವಾಲ್ಬ್ರೋ ಕಂಪ್ನಿ ಇದು.
ಅದ್ಬಿಟ್ರೆ ನಮ್ ಕೆಲವು ಜನ ಕೇಳ್ತಾರೆ ಫೋರ್ ಸ್ಟ್ರೋಕ್ ಕೊಡಿ ಸರ್ ನಮ್ಗೆ. ಫೋರ್ ಸ್ಟ್ರೋಕ್ ಇದ್ರಲ್ಲಿ ಇದೆ ನೋಡಿ ಸರ್. ಇದು ಫೋರ್ ಸ್ಟ್ರೋಕ್ ಮಿಷಿನ್ ಇದು. ಇದು ಫೋರ್ ಸ್ಟ್ರೋಕ್ ಅಂತ ಅಂದ್ರೆ ಡಿಫ್ರೆನ್ಸ್ ಏನ್ ಬೇರೆ ಇಲ್ಲ. ಆಯಿಲ್ ಸಪರೇಟ್ ಇರುತ್ತೆ, ಜೊತೆಗೆ ಪೆಟ್ರೋಲ್ ಸಪರೇಟ್ ಇರುತ್ತೆ. ವರ್ಕಿಂಗ್ ಕೆಪಾಸಿಟಿ ಚೆನ್ನಾಗಿದೆ, ಒಂದೂವರೆ ಗಂಟೆ ಮೈಲೇಜ್ ಕೊಡುತ್ತೆ. ತಗೊಂಡ್ರೆ ನಿಮ್ಗೆ ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್ ಮೋಟ್ರಿಗೆ. ಅದರದ್ದೇ ಆದ ಸ್ಪೇರ್ಸ್ ಎಲ್ಲ ಸಿಗುತ್ತೆ ಸರ್. ಇವಾಗ ನಿಮ್ಮ ಟ್ರಿಮ್ಮರ್ ಲೈನ್ ಅಂತ ಅನ್ಬಿಟ್ಟು three M M three point five M M ಸಿಗುತ್ತೆ. ಅದ್ರದ್ದು ಬುಲೆಟ್ ಅಂತ ಬರುತ್ತೆ, ಆ ಬುಲೆಟ್ ಕೂಡ ಸಿಗುತ್ತೆ. ಅದ್ರದ್ದು ಬೇರೆ ಹೆಡ್, ಡಿಫ್ರೆಂಟ್ ಹೆಡ್ ಬೇಕು, ಡಿಫ್ರೆಂಟ್ ಹೆಡ್ ಸಿಗುತ್ತೆ. ಇಲ್ಲ ಅದ್ರದ್ದು ಆ, ಎಂತ ಸೌಂಡ್ ಹೆಡ್ ಸ್ಪೀಕರ್ ಬೇಕು ಅಂದ್ರೆ ಅದು ಸಿಗುತ್ತೆ. ಮಾಸ್ಕ್ ಬೇರೆ ಸಪರೇಟ್ ಬೇಕು, ಮಾಸ್ಕ್ ಸಿಗುತ್ತೆ. ಇಲ್ಲ ರೌಂಡ್ ಬ್ಲೇಡ್ ಬೇಕು, ರೌಂಡ್ ಬ್ಲೇಡ್ ಸಿಗುತ್ತೆ. ಅದಕ್ಕೆ ಬ್ರಷ್ ಕಟರ್ ಏನು ಬೇಕಾಗೋದು ಡಿಫ್ರೆಂಟ್ ಡಿಫ್ರೆಂಟ್ ಏನ್ ಇದೆಯೋ ಅದೆಲ್ಲಾ ಕೂಡ ಸ್ಪೇರ್ಸ್ ನಮ್ಮಲ್ಲಿ ಸಿಗುತ್ತೆ ಸರ್. ಇದು ನೋಡಿ ಸರ್, ಮಿಷಿನ್ ಬಂದು ವುಡ್ ಚಿಪ್ಪರ್ ಅಂತ ಹೇಳಿ. ಇದು ಪರ್ಪಸ್ ಏನಪ್ಪಾ ಅಂತ ಅಂದ್ರೆ, ನೀವು ಆ, ಜಮೀನಲ್ಲಿ ವೇಸ್ಟ್, ಇವಾಗ ಗುದ್ಮಟೆ ಆಗ್ಲಿ, ಕಾಯಿ ಮಟೆ ಆಗ್ಲಿ, ಇವಾಗ ಮರ ಸವರ್ತಿರ್ತೀರಾ, ತ್ಯಾಗದ ಮರ ಸವರ್ತಿರ್ತೀರಾ, ಸಿಲ್ವರ್ ಮರ ಸವರ್ತಿರ್ತೀರಾ, ಅದು ಕಡ್ಡಿಗಳು ಉಳಿದಿರ್ತದೆ. ಆ ಕಡ್ಡಿಗಳನ್ನ ಪ್ರತಿಯೊಂದನ್ನು ನೀವು ಪುಡಿ ಮಾಡ್ಕೊಬಹುದು. ಇವಾಗ ಪುಡಿ ಮಾಡ್ಕೊಂಡು ಆ, ಇವಾಗ ವೇಸ್ಟ್ ಒಂದ್ ಐದು ಎಕರೆ ಜಮೀನು ಇಟ್ಟಿರ್ತೀರಾ, ಗುದ್ಮಟೆ ಕಾಯಿ ಮಟೆ ಎಲ್ಲ ಒಂದ್ ಕಡೆ ಹಾಕಿ ಬೆಂಕಿ ಹಾಕ್ತೀರಾ. ಆ ಬೆಂಕಿ ಹಾಕದ್ಬಿಟ್ಟು ಇದನ್ನ ಪುಡಿ ಮಾಡ್ಕೊಂಡು ಒಂದ್ ಕೆಮಿಕಲ್ ಹಾಕೊಂಡ್ರೆ ಗೊಬ್ಬರ ಆಗುತ್ತೆ. ಆ ಗೊಬ್ಬರ ಆರ್ಗಾನಿಕ್ ಫಾರ್ಮ್ ಯಾರು ಮಾಡ್ತೀರೋ ಅವ್ರಿಗೆ ಪ್ರತಿಯೊಂದು ಯೂಸ್ ಆಗುತ್ತೆ. ಅದರಲ್ಲಿ ಏನಪ್ಪಾ ಅಂತ ಅಂದ್ರೆ ಇದು ತೇವಾಂಶ ಚೆನ್ನಾಗಿ ಉಳಿಯುತ್ತೆ. ನೀವು ಗುದ್ಮಟೆ ಮತ್ತೆ ಕಾಯಿ ಮಟೆನ ಪುಡಿ ಮಾಡೋದ್ರಿಂದ ನೀವು ನೀರ್ನ ಇವಾಗ ವಾರಕ್ಕೊಂದ್ಸಲ ಬಿಡೋದು, ಹದಿನೈದು ದಿನಕ್ಕೊಂದ್ಸಲ ಬಿಡ್ಬೋದು. ಇದು ನೀರಂಶ ಚೆನ್ನಾಗಿ ಇಳ್ಕೊಂಡಿರುತ್ತೆ. ಇದ್ರದ್ದು ಇದು ಈ ಪವರ್ದು ಎಚ್ ಪಿ ಬಂದು ಹದಿನೈದು H P sir. Motor capacity ಹದಿನೈದು ಎಚ್ ಪಿ ಕೆಪಾಸಿಟಿ ಇರುತ್ತೆ. Plus four sixty C C, ನಾನೂರ ಅರವತ್ತು ಸಿ ಸಿ ಕೆಪಾಸಿಟಿ. ನೀವು ಯೋಚನೆ ಮಾಡಿ ಎಷ್ಟು ಸ್ಪೀಡ್ ಇರುತ್ತೆ ಇದು ಅಂತ ಅನ್ಬಿಟ್ಟು. ಅಷ್ಟೇ ಸ್ಪೀಡ್ ಇರುತ್ತೆ, ಅಷ್ಟೇ ಬಾಳಿಕೆನೂ ಬರುತ್ತೆ. ತುಂಬಾ ಚೆನ್ನಾಗಿದೆ ಸರ್ ಇದು. ಕಮ್ಮಿ ಸುತ್ತ ಕಲ್ಲಿ ಇದ್ ಮಾಡಿ ಗೊಬ್ಬರ ಗುದ್ಮಟ್ಟ ಕಾಯಿ ಮಟ್ಟೆ ವೇಸ್ಟ್ ಮಾಡೋದ್ ಬಿಟ್ಟು ಇದನ್ನ ತಗೊಂಡು ಯೂಸ್ ಮಾಡಿ. ನೀವು ಒಂದು ವರ್ಷದಲ್ಲಿ ನೀವೇನ್ ಬಂಡವಾಳ ಹಾಕಿರ್ತೀರೋ ಇದು ನಿಮ್ಗೆ ವಾಪಸ್ ರಿಟರ್ನ್ ಎತ್ಕೊಡುತ್ತೆ. ನಿಮ್ಮ ತೋಟನೇ ವಾಪಸ್ ರಿಟರ್ನ್ ಎತ್ಕೊಡುತ್ತೆ. ಬೇರೆ ಮನುಷ್ಯ ಎತ್ಕೊಡಲ್ಲ, ನಿಮ್ ತೋಟನೇ ವಾಪಸ್ ರಿಟರ್ನ್ ಎತ್ಕೊಡುತ್ತೆ. ಹಸುಗ್ ಬೇಕಾದಂತ ಪ್ರತಿಯೊಂದು ಐಟಮ್ ಕೂಡ ನಮ್ಮಲ್ಲಿ ಸಿಗುತ್ತೆ. ವಿತ್ ಸ್ಪೇರ್ಸ್ ಸ್ಪೇರ್ಸ್ ಬೇಕು ಅಂದ್ರೂ ಕೂಡ ಸ್ಪೇರ್ಸ್ ಸಿಗುತ್ತೆ. ಮಿಷನರಿ ಫುಲ್ ಪ್ಯಾಕೇಜ್ ಮಿಷನರಿ ಬೇಕು ಅಂತ ಅಂದ್ರೂ ಕೂಡ ಕಮ್ಮಿ ದುಡ್ಡಿಂದ ಹಿಡಿದು ಜಾಸ್ತಿ ದುಡ್ಡುವರೆಗೂ ನಮ್ಮಲ್ಲಿ ಅವೈಲಬಲ್ ಇದೆ ಸರ್ ಪ್ರತಿಯೊಂದು ಕೂಡ. ಇವಾಗ ಹಾಲು ಕರಿಯಕ್ಕೆ, ಜೊತೆಗೆ ಕಡ್ಡಿ ಕಟ್ ಮಾಡೋದಕ್ಕೆ, ಮತ್ತೆ ಮ್ಯಾಟ್ಗೆ, ಹಸುಗಳು ಹಸುಗ್ ಬೇಕಾಗಿರೋದು ಎಷ್ಟು ಐಟಮ್ ಅಷ್ಟು, ಮತ್ತೆ ಸೈಲೇಜ್ ಬ್ಯಾಗ್, ಇಷ್ಟು ಐಟಮ್ ಕೂಡ ನಮ್ಮಲ್ಲಿ ಪ್ರೊವೈಡ್ ಮಾಡ್ತೀವಿ ಸರ್ ಹಸು ಹಸು ಪರ್ಪಸ್ಗೆ. ಇನ್ನು ಅದು ಬಿಟ್ರೆ ಇನ್ನ ಜಮೀನು ಜಮೀನ್ ಕೆಲಸ ಮಾಡೋದಕ್ಕೆ ವೀಡರು ವೀಡರ್ ಬೇಕು, ಮತ್ತೆ ಬ್ರಷ್ ಕಟರ್ ಬೇಕು ಅಂತ ಹೇಳ್ತಾರೆ. ಇಲ್ಲ ಸಬ್ಮರ್ಸಿಬಲ್ ಮೋಟಾರ್ ಬೇಕು ಅಂತ ಕೇಳ್ತಾರೆ. ಸ್ಪ್ರೇ ಮಿಷಿನ್ಸ್ ಬೇಕು ಅಂತ ಕೇಳ್ತಾರೆ. ಕೆಲವು ಜನ ಒಂದೇ ಕಡೆ ಇಟ್ಬಿಟ್ಟು ಐವತ್ತಡಿ ನೂರಡಿ ಹೊಡಿಬೇಕು ಪೈಪು, ಆತರ ಪೈಪು ಸಿಗ್ತದ ಅಂತ ಕೇಳ್ತಾರೆ. ಹೌದು, ಅದು ಕೂಡ ಇದೆ. ಪೈಪು ಕೂಡ ಇದೆ, ಮಿಷಿನ್ ಕೂಡ ಇದೆ. ಔಷಧಿ ಹೊಡಿಬೇಕಾ, ಔಷಧಿ ಹೊಡಿಯೋ ಮಿಷಿನ್ ಇದೆ. ಅದ್ ಬಿಟ್ರೆ ಸಬ್ಮರ್ಸಿಬಲ್ ಯಾವ್ದೋ ಒಂದು ಕೃಷಿ ಹೊಂಡದಿಂದ ನೀರ್ ತೆಗಿಬೇಕಾ, ಆ ಮಿಷಿನ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಇವಾಗ ಇಪ್ಪತ್ತು ಕುಂಟೆ, ಒಂದ್ ಎಕರೆ, ಎರಡ್ ಎಕರೆ, ಮೂರ್ ಎಕರೆ, ಐದು ಎಕರೆವರೆಗೂ ಜಮೀನ್ ಇಟ್ಟಿರ್ತಾರೆ. ಇವಾಗ ಸಣ್ಣ ಹಿಡಿಯೋ ರೈತರುಗಳು ಇಪ್ಪತ್ತು ಕುಂಟೆ ಇಟ್ಕೊಂಡು ಅಡಕೆ ಹಾಕಿರ್ತಾರೆ. ಅಡಕೆ ಪರ್ಪಸ್, ಬಾಳೆ ಪರ್ಪಸ್, ಇಲ್ಲ ಮೆಣಸು, ಅದಕ್ಕೆಲ್ಲದಕ್ಕೂ ಕೂಡ ಉಳೋದಕ್ಕೆ ಇವಾಗ ಲೇಬರ್ಗಳು ಸಿಗ್ತಿಲ್ಲ. ಅದೆಲ್ಲದಕ್ಕೂ ಕೂಡ ವೀಡರ್ಸ್ ನಾನು ಫಸ್ಟ್ ಹೇಳಿದೀನಿ. ವೀಡರ್ ಪ್ರತಿಯೊಂದು ಮಾಡೆಲ್ ಸಿಗುತ್ತೆ ಸರ್. ತ್ರೀ ಎಚ್ ಪಿ ಇಂದ ಹಿಡಿದು ಫಿಫ್ಟೀನ್ ಎಚ್ ಪಿ, ಹದಿನೈದು ಎಚ್ ಪಿ ವರೆಗೂ ವೀಡರ್ ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ ಸರ್, ವಿತ್ ವ್ಯಾರಂಟಿ. ವಿತ್ ನಮ್ಮ ನಾವು ಅಲ್ಲಿಗೆ ಬಂದು ಅದೇನು ಇದೆಯೋ ಡೆಮೋ ಅದು ತೋರಿಸಿ ಬರ್ತೀವಿ ಸರ್. ಪ್ರತಿಯೊಂದು ಮಿಷಿನ್ ಕೂಡ ನಾವು ಡೆಮೋ ಕೊಟ್ಟು ಬರ್ತೀವಿ with warranty. One year warranty ಇರುತ್ತೆ, ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ ಸರ್ ಪ್ರತಿಯೊಂದು. ನಾನೊಬ್ಬ ರೈತರ ಮಗ ಆಗಿರೋದ್ರಿಂದ ಏನೇನ್ ರೈತರಿಗೆ ಬೇಕಾಗುತ್ತೋ ಆ ಮಾಡಲ್. ಇವಾಗ ನಮ್ ನಮ್ಮ ನಾವು ಇವಾಗ ನಮ್ದು ಜಮೀನ್ ಇದೆ. ಆ ಜಮೀನಲ್ಲಿ ರೈತರುಗಳು ಹುಡ್ಕೋದಕ್ಕೆ ಇವಾಗ ಕೆಲಸ ಹುಡ್ಕಕ್ಕೆ ತುಂಬಾ ಕಷ್ಟ ಇದೆ. ಕೆಲಸಗಾರರು ಸಿಗ್ತಿಲ್ಲ ಇವಾಗ. ಕೆಲಸಗಾರರು ಸಿಗದೆ ಇರೋ ಕಾರಣ ನಾವೇ ಬೆಳಿಗ್ಗೆ ಎದ್ದು ಒಂದ್ ಎರಡ್ ಅವರ್ ಮೂರ್ ಅವರ್ ಮಾಡ್ಕೋಬೇಕು ಕೆಲಸನ ಅಂತ ಅಂದಾಗ ಈ ಮಿಷಿನರಿ ಐಟಮ್ ಇಟ್ಕೊಬೇಕು. ನಾವು ಯಾವ ಮಿಷಿನ್ ಬೇಕಾಗುತ್ತೆ? ಇವಾಗ ಚಿ- ಜೋಳ ಹಾಕ್ಬೇಕು, ಜೋಳದ ಮಿಷಿನ್ ಬೇಕಾಗುತ್ತೆ. ಇವಾಗ ಯಾವ್ದೋ ಒಂದು ಆ ಬಾ ಇದು ಆ ಬಾಳೆ ಹಾಕ್ತಿವಿ. ಬಾಳೆಗೆ ಆ, ಗಿಡ ಬ- ಕಳೆ ಬೆಳೆದಿರುತ್ತೆ, ಆ ಕಳೆ ಕೀಳ್ಬೇಕು. ಅದಕ್ಕೂ ವೀಡರ್ ಎಲ್ಲ ಅವೈಲೇಬಲ್ ಇದೆ. ಇನ್ನು ಅದ್ ಬಿಟ್ರೆ ಅಡಕೆ ಹಾಕಿರ್ತೀವಿ, ಅಡಕೆ ಸುತ್ತ ಗುಣಿ ಮಾಡ್ಕೋಬೇಕು. ಆ ಅಡಕೆ ಗುಣಿ ಕಳೆ ಬಂದಿರುತ್ತೆ ಅಂತ ಅಂದಾಗ ಯಾವಾಗಲೂ ಕೂಡ ಗುಣಿ ಕುಗ್ಸಕ್ಕಾಗಲ್ಲ. ಯಾವಾಗಲೂ ಗುಣಿ ಕುಗ್ಸಿದ್ರೆ ಬೇರೆ ಸಮಸ್ಯೆ ಆಗುತ್ತೆ. ಆ ಬೇರೆ ಸಮಸ್ಯೆ ಆಗ್ಬಾರ್ದು ಅಂತ ಅಂದ್ರೆ ಬ್ರಷ್ ಕಟರ್ ಇದೆ. ಆ ಬ್ರಷ್ ಕಟರ್ ಅಲ್ಲಿ ಕಳೆ ಹೊಡ್ಕೊಂಡು ಗೊಬ್ಬರ ಹಾಕ್ಸ್ಕೋಬಹುದು ನೀವು. ಆಮೇಲೆ ರೈ ರೇಟ್ ಎಲ್ಲ ಅಷ್ಟೇ ಸರ್. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಹೆವಿ ದುಡ್ಡು ಇಟ್ಕೊಳ್ಳೋದು, ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಮಾರ್ಜಿನ್ ಇಡೋದು ಅದೆಲ್ಲ ಮಾಡಲ್ಲ ಸರ್. ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ. ರೈತರಿಗೋಸ್ಕರ ನಾನು ಮಾಡಿರೋದು, ಹಾಗಾಗಿ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ ರೇಟ್ನ. ಎಲ್ಲಾ ಕಡೆ ವಿಚಾರಿಸ್ಕೊಂಡ್ಬಂದು ನಮ್ಮಲ್ಲಿ ತಗೊಂಡೋಗಿ. ಬೆಸ್ಟ್ ಪ್ರೈಸ್ ಅಲ್ಲಿ ಐಟಮ್ ಕೊಡ್ತೀನಿ ಸರ್ ನಾನು. ವಿತ್ ಕ್ವಾಲಿಟಿ ಐಟಮ್ ಕೊಡ್ತೀನಿ, ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀನಿ.